ಹಾಯ್ ಸ್ನೇಹಿತರೆ, Guru digital Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ ರೈತರಾಗಿದ್ದರೆ ಈ ಒಂದು ಯೋಜನೆ ಮೂಲಕ ಹತ್ತು ಸಾವಿರ ರೂಪಾಯಿಯನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದ ಕಡೆಯಿಂದ ರೈತರಿಗೆ ಮಾಡಿರುವಂಥ ಈ ಒಂದು ಯೋಜನೆ ಒಂದು ಯೋಜನೆ ಮೂಲಕ ರಾಜ್ಯದ ರೈತರಿಗೆ ಹತ್ತು ಸಾವಿರ ರೂಪಾಯಿ ಸರ್ಕಾರ ನೀಡ್ತಾ ಇದೆ. ಹಾಗಾದರೆ ನೀವು ಕೂಡ ಹತ್ತು ಸಾವಿರ ರೂಪಾಯಿಯನ್ನು ಪಡ್ಕೋಬೇಕಪ್ಪ ಅಂದರೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನೇನು, ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಒಂದು ಮಾಹಿತಿಗೆ ಒಂದು ಲೈಕ್ ಕೊಡಿ. ಇದೇ ರೀತಿ ಸಾರ್ವಜನಿಕರಿಗೆ ಉಪಯೋಗವಾಗುವಂಥ ಮಾಹಿತಿಗಳು ಮತ್ತು ಸರ್ಕಾರದ ಯೋಜನೆಗಳು ಸಂಪೂರ್ಣ ಮಾಹಿತಿಯನ್ನು ನಮ್ಮ Guru digital Kannada ಯೂಟ್ಯೂಬ್ ಚಾನಲಲ್ಲಿ ದೊರೆಯುತ್ತವೆ. ತಾವಿನ್ನು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲಪ್ಪ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಸರ್ಕಾರದ ಕಡೆಯಿಂದ ರೈತರಿಗೆ ಮಾಡಿರುವಂತಹ ಈ ಒಂದು ಯೋಜನೆ, ಈ ಯೋಜನೆ ಮೂಲಕ ರೈತರಿಗೆ ಹತ್ತು ಸಾವಿರ ರೂಪಾಯಿ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸುವುದು ಹೇಗೆ, ದಾಖಲಾತಿಗಳು ಏನೇನು ಎಲ್ಲ ತಿಳಿದುಕೊಡ್ತೀನಿ. ನೀವು ರೈತರಾಗಿದ್ದರೆ ತಪ್ಪದೇ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಸರ್ಕಾರ ರೈತರಿಗೋಸ್ಕರನೇ ಮಾಡಿರುವಂತಹ ಈ ಒಂದು ಯೋಜನೆ ಹೆಸರು ರೈತ ಸಿರಿ ಯೋಜನೆ. ಈ ಒಂದು ಯೋಜನೆ ಮೂಲಕ ರೈತರಿಗೆ ಹತ್ತು ಸಾವಿರ ರೂಪಾಯಿ ಸರ್ಕಾರ ನೀಡಲು ಯೋಜನೆ ಮಾಡಿದೆ. ಹಾಗಾದರೆ ಸರ್ಕಾರ ನೀಡುವಂತಹ ಈ ರೈತ ಸಿರಿ ಯೋಜನೆ ಹತ್ತು ಸಾವಿರ ರೂಪಾಯಿ ಪಡಿಬೇಕಪ್ಪ ಅಂದ್ರೆ ಯಾವ ರೀತಿಯಾಗಿ ಅವರು ಕೊಡ್ತಾ ಇದ್ದಾರಪ್ಪ ಅಂತಂದ್ರೆ, ರೈತರಿಗೆ ಪ್ರತಿ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಹತ್ತು ಸಾವಿರ ರೂಪಾಯಿ ಎರಡು ಕಂತುಗಳ ಮೂಲಕ ಕೊಡ್ತಾ ಇದ್ದಾರೆ. ಮೊದಲಿಗೆ ನಿಮಗೆ ಆರು ಸಾವಿರ ರೂಪಾಯಿಯನ್ನು ಕೊಡ್ತಾರೆ, ನಂತರ ನಿಮಗೆ ನಾಲ್ಕು ಸಾವಿರ ರೂಪಾಯಿಯನ್ನು, ಟೋಟಲ್ ಆಗಿ ಹತ್ತು ಸಾವಿರ ರೂಪಾಯಿ ಸರ್ಕಾರ ನೀಡುತ್ತೆ. ಸೊ ಮೊದಲಿನ ಕಂತು ಆರು ಸಾವಿರ ರೂಪಾಯಿ. ಆರು ಸಾವಿರ ರೂಪಾಯಿ ನೀವು ಪಡಿಬೇಕಾದ್ರೆ ನೀವು ಬಿತ್ತನೆ ಮಾಡಿದ ಮೂವತ್ತು ದಿನಗಳ ಒಳಗಾಗಿ ಜಿ ಪಿ ಎಸ್ ಸಿ ಆಧಾರಿತ ಫೋಟೋ ಮತ್ತು ಇನ್ಸ್ಪೆಕ್ಷನ್ ಮುಗಿಸಬೇಕಾಗುತ್ತದೆ. ಅವಾಗ ನಿಮಗೆ ಮೊದಲು ಕಂತಿನ ಹಣ ಆರು ಸಾವಿರ ರೂಪಾಯಿ ಬರುತ್ತೆ. ಎರಡನೇ ಕಂತಿನ ಹಣ ನಂತರ ನಿಮಗೆ ಜಮಾ ಆಗುತ್ತೆ. ಹಾಗಾದರೆ ಈ ಒಂದು ಯೋಜನೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹತೆಗಳು ಏನಪ್ಪಾ ಅಂತಂದ್ರೆ, ಏನು ಅರ್ಜಿ ಸಲ್ಲಿಸುತ್ತೀರಿ, ಅವರು ರೈತರಾಗಿರಬೇಕಾಗುತ್ತದೆ ಮತ್ತು ಅವರು ಹೆಸರಲ್ಲಿ ಜಮೀನು ಹೊಂದಿರಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಜಮೀನು ಅಥವಾ ನಿಮ್ಮ ಖಾತೆ ಜಂಟಿ ಇದ್ರೆ, ಏನು ಜಂಟಿ ಖಾತೆ ಇರ್ತಾರೆ ಅವರು ಒಂದು ಒಪ್ಪಿಗೆ ಪತ್ರವನ್ನು ಪಡ್ಕೋಬೇಕಾಗುತ್ತೆ. ಸೊ ಯಾರು ಹೆಸರು ಮೇಲೆ ಖಾತೆ ಇರುತ್ತೆ ಅವರೇ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಈ ಒಂದು ಯೋಜನೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ಪಡ್ಕೋಬೇಕಪ್ಪ ಅಂತಂದ್ರೆ ಇದರ ಹೆಸರೇ ರೈತ ಸಿರಿ ಯೋಜನೆ ಆಗಿದೆ. ಈ ಸಿರಿಧಾನ್ಯಗಳ ನೀವು ಬೆಳಿಬೇಕಾಗುತ್ತೆ. ಹೌದು ಸ್ನೇಹಿತರೆ, ರೈತರು ಸಿರಿಧಾನ್ಯ ಒಂದು ಕ್ರಾಪ್ ಅನ್ನ ಬೆಳಿಬೇಕು. ಯಾವ ಸಿರಿಧಾನ್ಯ ಕ್ರಾಪ್ಗಳಪ್ಪ ಅಂತಂದ್ರೆ ನವಣೆ, ಅರಕೆ, ಕೊರಲೆ, ಸಾಮೆ ಮತ್ತು ಬರಗು ಈ ಒಂದು ಸಿರಿಧಾನ್ಯ ಒಂದು ಕ್ರಾಪ್ಗಳನ್ನು ಬೆಳೆದು ಮಾತ್ರ ನಿಮಗೆ ಈ ಯೋಜನೆಯ ಹತ್ತು ಸಾವಿರ ರೂಪಾಯಿ ಬರುತ್ತೆ. ಹಾಗಾದರೆ ಈ ಒಂದು ಯೋಜನೆಗೆ ಏನೆಲ್ಲ ದಾಖಲೆಗಳು ಬೇಕಪ್ಪ ಅಂತಂದರೆ, ರೈತರು ಆಧಾರ್ ಕಾರ್ಡ್ ಬೇಕಾಗುತ್ತದೆ ಮತ್ತು ಆರ್ ಟಿ ಸಿ ಬೇಕು, ಮತ್ತೆ ಜೊತೆಗೆ ಭೂಮಿಯ ದಾಖಲಾತಿಗಳು ಅಂತ ಕೊಡ್ತಾರೆ, ತಗೋಬೇಕು. ಮತ್ತೆ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತದೆ ಮತ್ತು ಅಡ್ರೆಸ್ ಪ್ರೂಫ್ ಬೇಕಾಗುತ್ತದೆ. ಹಾಗೆ ನಿಮ್ಮ ಬ್ಯಾಂಕ್ ಖಾತೆ ಪಾಸ್ಬುಕ್ ಅನ್ನು ಬೇಕಾಗುತ್ತದೆ. ಹಾಗಾದರೆ ನೀವು ಕೂಡ ಈ ಒಂದು ಸರ್ಕಾರ ಮಾಡಿರುವಂಥ ರೈತ ಸಿರಿ ಯೋಜನೆಯ ಹತ್ತು ಸಾವಿರ ರೂಪಾಯಿಯನ್ನು ಪಡ್ಕೋಬೇಕಪ್ಪ ಅಂತಂದರೆ, ಮೊದಲು ನಿಮ್ಮ ಹತ್ತಿರದ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಕೃಷಿ ಅಧಿಕಾರಿಗಳನ್ನು ವಿಚಾರಿಸಿ, ನಮಗೆ ರೈತ ಸಿರಿ ಯೋಜನೆಗೆ ಅರ್ಜಿಯನ್ನು ಅಪ್ಲಿಕೇಶನ್ ಹಾಕಬೇಕು ಮತ್ತು ಅದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ. ಸೊ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ವಿಡಿಯೋಗೆ ಲೈಕ್ ಮಾಡಿ.